ಶ್ರೀನಿವಾಸಪುರ ತಾಲೂಕಿನ ಎದುರೂರು ಗ್ರಾಮದ ಕನ್ನಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಬರವಣಿಗೆಯ ಪುಸ್ತಕ ಮತ್ತು ಲೇಖನಿಗಳನ್ನು ನವ ಕರ್ನಾಟಕ ಸ್ವಾಭಿಮಾನ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಾದಿಕ್ ಅಹಮದ್ ವಿತರಿಸಿ ಮಾತನಾಡಿದ ಸಾದಿಕ್ ಅಹಮದ್, ನಾವು ನಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಕಳುಹಿಸಿ ಒಂದು ಮಗುವಿಗೆ ಇಪ್ಪತ್ತೈದು ಮೂವತ್ತು ಸಾವಿರವನ್ನ ಶುಲ್ಕದ ರೂಪದಲ್ಲಿ ಕಟ್ಟುತ್ತೇವೆ. ಐದನೇ ಒಂದು ಭಾಗದಂತೆ ತೆಗೆದು ಸರ್ಕಾರಿ ಮಕ್ಕಳಿಗೆ ನೀಡಲು ಮನಸ್ಸು ಮಾಡಿದರೆ ಐವತ್ತರಿಂದ ಅರವತ್ತು ಮಕ್ಕಳಿಗೆ ಸಹಕಾರಿಯಾಗಬಹುದು. ಹಣವಂತರ ರಾಜಕೀಯ ನಾಯಕರು ತಮ್ಮ ಮಕ್ಕಳನ್ನ ಐಸಿಎಸ್ಸಿ ಮತ್ತು ವಿದೇಶಗಳಲ್ಲಿ ವ್ಯಾಸಂಗವನ್ನ ಮಾಡಲು ಕಳುಹಿಸುತ್ತಾರೆ. ಮಧ್ಯಮ ವರ್ಗದ ಜನರ ಮಕ್ಕಳು ಖಾಸಗಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಪಡೆಯುತ್ತಾರೆ. ನನ್ನಂತಹ ಬಡ ಮಕ್ಕಳು ಸರ್ಕಾರಿ ಶಾಲೆಗೆ ಅವಲಂಬಿತರಾಗುತ್ತಾರೆ ಎನ್ನುವ ಕಾರಣದಿಂದಲೇ ಸುಮಾರು ಆರು ವರ್ಷಗಳಿಂದ ನಾನು ಈ ರೀತಿಯಾಗಿ ವರ್ಷಕ್ಕೊಮ್ಮೆ ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಸರ್ಕಾರಿ ಶಾಲೆಯ ಮಕ್ಕಳು ನಮ್ಮ ಮಕ್ಕಳೆಂದು ಭಾವಿಸಿ ಬರವಣಿಗೆ ಪುಸ್ತಕ, ಲೇಖನಿಗಳು, ತಟ್ಟೆ ಲೋಟ ವಿತರಣೆ, ನಾನಾ ರೀತಿಯ ಸಹಾಯ ಹಸ್ತವನ್ನ ಮಾಡುತ್ತಿದ್ದೇನೆ. ವರ್ಷಕ್ಕೊಮ್ಮೆ ಎರಡು ಮೂರು ಸರ್ಕಾರಿ ಶಾಲೆಯನ್ನ ಆಯ್ಕೆ ಮಾಡಿಕೊಳ್ಳುತ್ತೇನೆ. ನನ್ನ ರೀತಿಯಲ್ಲಿ ಇತರರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಹಕರಿಸಿದರೆ ನಮ್ಮ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳ ರೀತಿಯಲ್ಲೇ ಬೆಳೆಯಬಹುದು. ಬಡ ಮಕ್ಕಳು ಬೆಳೆಯಲು ಸಹಕಾರಿಯಾಗಬೇಕು ಎಂಬುದೇ ನನ್ನ ಉದ್ದೇಶ ಎಂದು ತಿಳಿಸಿದರು. ವರದಿ ಅರುಣ್ ಕುಮಾರ್, ಎಚ್ಎಂಎಎಸ್ಎಸ್ ನ್ಯೂಸ್.
ಆದ ಕೋಟನೂರ ಸಾರ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರಾದ ಸುಗ್ರೀವ್ ಅವರೇ ಮತ್ತು ಪುಟಾಣಿ ಮಕ್ಕಳೇ, ತಮಗೆ ನಾನು ಹೇಳ ಬಯಸೋದೇನೆಂದರೆ, ನಾನು ಇದೇ ಊರಲ್ಲಿ ಇದೇ ಶಾಲೆಯಲ್ಲಿ ಓದಿದವನು. ಆದರೆ ಈ ದಿನ ಎಂತಾದಂದರೆ ಶನಿವಾರ, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ ಉದಾಹರಣೆಗೆ, ಕಲ್ತೂರಿಂದ ಕಾಲಕ್ ಮಾಸ್ಟರ್ ಅಂತ ಬರ್ತಾಯಿದ್ರು. ಶನಿವಾರ ಎಂಟೂವರೆ ಆಯ್ತಂದರೆ ರಘುಪತಿ ರಾಘವ ರಾಜಾರಾಮ್ ಅಂತ ನಮ್ಗೆ ಪದ್ಯ ಇತ್ತು. ಆವಾಗ ಪ್ರತಿ ಶನಿವಾರ ನಮಗೆ ಅದೇ ಹೇಳ್ತಾ ಇದ್ರು ಅವರು. ಶನಿವಾರ ಬಂದರೆ ಪೂರ್ವದ ಕಡೆ ಮುಖ ಮಾಡೋದು, ನಮಗೆ ಮಾಡಿಸೋದು, ಪದ್ಯ ಪ್ರೇಯರ್ ಮಾಡಿಸೋದು, ಹಂಗಿತ್ತು. ಯಾಕಂದರೆ ನಾನು ಒನ್ ಟು ಸೆವೆಂತ್ ಇಲ್ಲೇ ಓದಿದ್ದೀನಿ. ಮೂವತ್ತೈದು ವರ್ಷ ಕಳಿಯತ್ತೆ ಕಳೀತೇನೋ, ನನಗೂ ಇವತ್ತು ನಲವತ್ತೇಳು ವರ್ಷ. ಆದ್ರೂ ಲಾಸ್ಟ್ ಇಯರ್ ನಾನು ಮಾಸ್ಟರ್ಗೆ ಹೇಳಿದೆ. ನಾನು ಏನು ಹೇಳಿದೆ ಅಂದರೆ, ಈ ಸಾರಿ ಲಾಸ್ಟ್ ಇಯರ್ ನಾನು ಫೋನ್ ಮಾಡಿದೆ, ಅವ್ರು ನನ್ನ ಲೀಸ್ಟ್ ಕೊಟ್ಟರು ಸರ್, ಕಾರಣಾಂತರಗಳಿಂದ ನನಗೆ ಇಲ್ಲಿ ಬರೋಕ್ಕಾಗಿಲ್ಲ, ಬೇರೆ ಕಡೆ ಇತ್ತು, ಸೋಮಾನಹಳ್ಳಿ, ಚೆನ್ನೆಗಾರ್ಪಲ್ಲಿ ಆ ಕಡೆ ಮಾಡಿದೆ. ಏನೋ ನಾನು ಓದಿದ ಕಡೆ ಏನೋ ಒಂದು ಸಾರ್ಥಕ ಮಾಡಬೇಕು ಮಾಡಬೇಕು ಅಂತ ಉದ್ದೇಶದಿಂದ ಈ ಸಾರಿ ನಾನು ಇಲ್ಲಿಗೆ ಬಂದಿದ್ದೇನೆ.
ಏಯ್, ಪಕ್ಕದ ಮಾಡಿ.
ಆದರೆ ನೀವು ಎಷ್ಟು ಜನ ಕೂತಿದ್ದೀರಾ ಅಷ್ಟು ಜನ ನಮ್ಮ ಕ್ಲಾಸಲ್ಲಿ ನಾವು ಒಬ್ಬರಿದ್ವಿ.
ಹೌದು.
ನಮ್ಗೆ ಇದ್ದಿದ್ದು ಇಲ್ಲಿ ಹಿಂದ್ಗಡೆ ಏನಿದೆ ಅದೇ ಆಫೀಸ್ ನಮ್ಗೆ ಇದ್ದಿದ್ದು. ಏಳನೇ ತರಗತಿದ್ದು ಲಾಸ್ಟ್ ನಮಗೆ. ಇಲ್ಲಿ ಲಕ್ಷ್ಮೀ ದೇವಮ್ಮ ಅಂತ ಮ್ಯಾಥ್ಸ್ ಬರ್ತಾ ಇದ್ರು, ಇನ್ನೂ ನೆನಪಿದೆ. ಕದ್ಮಿಸನ್ನಲ್ಲಿ ನಾರಾಯಣ ಸ್ವಾಮಿ ನಮ್ಮ ಶ್ರೀನಿವಾಸಪುರದಲ್ಲಿದ್ದಾರೆ, ಅವರು ಇದ್ದರು. ಯಾವುದದು ದೊರೆಸ್ವಾಮಿ ಎಲ್ದೂರು ಅವರು ಇದ್ದರು.
ಹೌದು.
ನನಗೆ ಕೊಲ್ತೂರಲ್ಲೇ ಇಂಗ್ಲೀಷ್ ಮಾಸ್ಟರ್ ಕಾಲಕ್ ಮಾಸ್ಟರ್ ಅಂತ ರಿಟೈರ್ಡ್ ಆಗಿದ್ದಾರೆ, ಅವರು ಇದ್ರು. ನನ್ನ ಮದುವೆಗೆ ಅವರು ನಾವು ಹೋಗಿಲ್ಲ, ಅಷ್ಟು ಮುಂಚೆ ಹೋಗಿ ಅವ್ರು ಕಾತ್ಕೊಂಡಿದ್ರು.
ಹಂಗಿತ್ತು ಕಾಲೇಜ್ ಸ್ಕೂಲ್ ಅಂದರೆ. ಇವಾಗ ಏನಾಗಿದೆ ಅಂದರೆ ಶಾಲೆಗಳಲ್ಲಿ ಅಷ್ಟೇ ಮಾಸ್ಟರ್ಗೆಲ್ಲ ನಾನು ಈಗ ಅಷ್ಟು ಹೇಳೋಷ್ಟಿಲ್ಲ. ನಾನು ಉಪನ್ಯಾಸಕರಂದರೆ ಚಿಕ್ಕವರಿರಲಿ ದೊಡ್ಡವರಿರಲಿ ಅವರಿಂದಾನೇ ನಾವು ಪಡೆದಿರೋದು. ಆದರೆ ಏನಿದೆ ಅಂದರೆ ವಿದ್ಯಾಭ್ಯಾಸಕ್ಕಂದರೆ ಇವಾಗ ಸರ್ಕಾರದ ಮಟ್ಟದಾಗಲಿ ಜನರು ನೋಡೋದಾಗಲಿ ಮೂರು ಭಾಗಗಳಾಗಿ ಮಾಡಿದ್ದಾರೆ: ಶ್ರೀಮಂತರು, ಮಧ್ಯಮ ವರ್ಗದವರು, ಬಡವರಂತ. ಶ್ರೀಮಂತರು ಏನು ಮಾಡಿದ್ದಾರೆ ಅಂದರೆ, ಶ್ರೀಮಂತರು ಇವಾಗ ಏನು ಮಾಡ್ತಾರೆ, I C S C syllabus ವಿದೇಶಗಳಲ್ಲಿ ವಿದ್ಯಾಭ್ಯಾಸವನ್ನು ಪಡಿತಾರೆ. ಮಧ್ಯಮ ವರ್ಗದವರು ಏನು ಮಾಡ್ತಾರೆ, ಸರ್ ಖಾಸಗಿ ಶಾಲೆಗೆ ಹೋಗ್ತಾರೆ. ನಮ್ಮಂಥ ಬಡವರು ಏನು ಮಾಡ್ತೀವಿ, ನಾವು ಸರ್ಕಾರಿ ಶಾಲೆಗೆ ಅವಲಂಬಿತವಾಗಿದ್ದೀವಿ. ಅದೇ ಉದ್ದೇಶದಿಂದ ನಾನು ಹೇಳೋದೇನೆಂದರೆ, ಒಂದು ಉದಾಹರಣೆಗೆ ಈ ಎರಡು ಮಕ್ಕಳಿದ್ರೆ ಕಡಿಮೆ ಅಂದ್ರೂ ಐವತ್ತು ಸಾವಿರ ನಾವು ಖಾಸಗಿ ಶಾಲೆಗೆ ಶುಲ್ಕ ಫೀಸ್ ಕಟ್ತೀವಿ ನಾವು. ಒಂದು ಭಾಗ ನಾವು ಅಲ್ಲಿ ಕಟ್ಟೋದು ಐವತ್ತು ಸಾವಿರ ಎರಡು ಮಕ್ಕಳಿಗೆ ಅಂದರೆ ಪ್ರತಿ ಮಗುಗೆ ಇಪ್ಪತ್ತೈದು ಸಾವಿರ ಅಂದ್ರೂ ಎರಡು ಮಕ್ಕಳಿಗೆ ಐವತ್ತು ಸಾವಿರ ಆಗ್ತದೆ. ಐದನೇ ಒಂದು ಭಾಗ ನಾವು ತಗೊಂಡ್ರೆ ಇಂಥ ಶಾಲೆಗಳಲ್ಲಿ ಐವತ್ತು ಅರವತ್ತು ಮಕ್ಕಳಿಗೆ ನಾವು ಕೊಡ್ಬೋದು. ನಮ್ಮ ಮಕ್ಕಳಿಗೆ ನಾವು ಇಪ್ಪತ್ತೈದು ಸಾವಿರ ಮಾ ಕೊಡ್ತೀವಿ ಅಲ್ಲಿ ವಿದ್ಯಾಭ್ಯಾಸಕ್ಕೆ. ಆದರೆ ನಮ್ಮ ಮನಸ್ಸಿಲ್ಲ, ಐದನೇ ಒಂದು ಭಾಗ ಕೊಟ್ಟರೆ ಐವತ್ತು ಅರವತ್ತು ಮಕ್ಕಳನ್ನ ನಾವು ಇಲ್ಲಿ ಪ್ರೋತ್ಸಾಹ ಮಾಡ್ಬೋದು. ನಮ್ಮ ನಮ್ಮಿಂದ ಅವ್ರಿಗೆ ಒಂದು ಸಹಾಯ ಸಹಕಾರ ಆಗ್ತದೆ ಅಂತ ಉದ್ದೇಶದಿಂದ ನಾನು ಏನು ಮಾಡ್ತೀನಿ ಅಂದರೆ, ಪ್ರತಿ ವರ್ಷ ನನ್ನ ಕೈಯಲ್ಲಿ ಆಗ್ದಿರ ಈ ಸಾರಿ ನಾನು ಈ ಈ ಥರ ಮಾಡಬೇಕು ಬುಕ್ಸ್ ಕೊಡ್ತಾ ಇದ್ದೀನಿ ಅಂದರೆ, ವೇಣುಗೋಪಾಲ್ ಅಂತ ಒಂದು ಹುಡುಗ ಇದ್ದಾನೆ, ಅಣ್ಣ ನಾನು ನಿಮ್ಮ ಜೊತೆ ಸಹಕಾರ ನೀಡ್ತೀನಿ ಅಂತ. ಅದರಲ್ಲಿ ಭಾಗ ಒಂದು ಇದೆ, ಆತನಿಲ್ಲ ಆದರೆ ನಾನು ಅದಕ್ಕೆ ಜಂಬ ಕೊಚ್ಕೋಬೋದು ನಂದೇ ಅಂತ ಇಲ್ಲ, ಆತಂದು ಅದರಲ್ಲಿ ಸಮ ಭಾಗ ಇದೆ ಸರ್, ನಾನು ಹಾಕ್ತೀನಿ ಅಣ್ಣ ಅಂತ ಹೇಳಿದ. ಧಾರಾಳವಾಗಿ ಆಗ್ಬೋದು. ಇವಾಗ ಮೊನ್ನೆ ಯಾರೋ ಅಲ್ಲಿ ಮುತ್ತುಪಲ್ಲಿ ಶಾಲೆಗೆ ಹೇಳಿದ್ರು ಫಿಲ್ಟರ್ ಬೇಕಂತ, ಕೊಡಿಸ್ತೀನಿ, ನಾನು ಮಾಡ್ತೀನಿ, ಯಾರಿಗೂ ಹೇಳ್ತೀನಿ, ಕೊಳ್ಳಿಲ್ಲ ಅಂದರೆ ಖಂಡಿತವಾಗಿ ನಾನು ಮಾಡ್ಕೊಡ್ತೀನಿ ಅಂತ ಅದೇ ಹೇಳಿದ್ದೀನಿ. ಅದು ಅಂಬೇಡ್ಕರ್ ಹೇಳ್ತಾರೆ, ಎಲ್ಲ ವಿದ್ಯಾಭ್ಯಾಸಕ್ಕಿಂತ ಇದು ಎಲ್ಲ ಹರಿತವಾದ ಇದು ಹರಿತವಾದ ಖಡ್ಗಕ್ಕಿಂತ ಲೇಖನಿ ಉತ್ತಮ ಅಂತ ಏನಿದೆಯೋ ಹಂಗೆ ಹೇಳ್ತೇನೆ. ಅದು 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 ಅಲ್ದಿರ ಪೋಷಕರು ಏನು ಮಾಡಬೇಕು, ಒಂದು ಹೊತ್ತಿನ ಊಟವನ್ನು ಕಡಿಮೆ ತಿನ್ನಬೇಕು, ಆದರೆ ಮಕ್ಕಳನ್ನು ವಿದ್ಯಾಭ್ಯಾಸವನ್ನು ಕೊಡಬೇಕಂತ ಹೇಳ್ತಾ ನನಗೆ ಈ ಕಾಲಾವಕಾಶನ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸುತ್ತಾ. ಜೈ ಕರ್ನಾಟಕ.